ಅದಕ್ಕವ್ವ ಅದಕ್ಕೆ ವಾಂತಿ ಮಾಡ್ಕೊತಿದ್ದೀನಿ. ಅವ್ವ ಯಾಕೋ ಕಣೆ, ರಾತ್ರಿಯಿಂದನೂ ತಲೆ ಸುತ್ತು, ವಾಂತಿ, ಸುಸ್ತು, ಸಂಕಟ. ಯಾಕವ ಏನು ತಿಂದೆ? ನಾವು ಉಂಡಿದ್ದು ಉಟ್ಬೇಕ, ನೀನು ಉಂಡಿದ್ದು ಅದಕ್ಕೆ ಹಿಂಗಾಯ್ತವ? ಎಲ್ಲ ಸೋಕ್ನಂಗಾಗಿರ್ಬೇಕು, ಸೋಕ್ ತಕೊಟ್ಟನ್ ಸುಮ್ಕಿರು. ಏನಮ್ಮ? ಅಯ್ಯೋ ಏನು ಇಲ್ಲ ಕಣಪ್ಪ. ಯಾಕೋ ಕಣ ನನ್ನ ಮಗಳು ವಾಂತಿ ವಾಂತಿ ಸುಸ್ತು ಸಂಕಟ ಅಂತ ಕುಂತಾಳೆ. ಆ ವಾಂತಿ ಅನ್ನೋದು? ಹ್ಞೂ, ಏನಾಗಿದ್ದದೋ ಏನೋ ಪಾಪ ನನ್ನ ಮಗಳಿಗೆ. ಅಪ್ಪ ಪಿತ್ಕಿತ್ತದಂಗೆ ಆಗಿದ್ದದೇನೋ. ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ, ಕೊಡು ಕಾಸ.
ರುಕ್ಮಿಣಮ್ಮ, ನಾನೇ ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ ಬಿಡಿ.
ಏನ? ಅಯ್ಯೋ ನೋಡವ ಇಲ್ಲಿ ನಿನ್ನ ತಂಗಿಗೆ ಹಂಗಾಗದೆ ಅಂತ. ಏನಾಗಿದ್ದದು? ಯಾಕ ಕಣೆ ರಾತ್ರಿಯಿಂದನೂ ಸುಸ್ತು ಸಂಕಟ ವಾಂತಿ ಒಸಿ ಅಲ್ಲ. ವಾಂತಿ ಸುಸ್ತು ಸಂಕಟ ಯಾಕೆ? ಯಾಕೆ ಅಂದ್ರೆ ಹಂಗೆ ಹೇಳದವ, ಎಲ್ಲೋ ಪಿತ್ತು ಗಿತ್ತದಂಗೆ ಆಗಿದದೇನೋ. ಅಯ್ಯೋ ನನ್ನ ಮಗಳು ಆರು ಕೋದಳಲ್ಲ ಮೂರು ಬಂದಳಲ್ಲ, ಅಚ್ಚುಕಟ್ಟಾಗಿ ಉಣ್ಣು ತಿನ್ನು ಅಂದ್ರೂ ಕೇಳಕ್ಕಿಲ್ಲ. ಟೈಮ್ ಟೈಮ್ ಉಂಡ್ರಲ್ವಾ ಆರೋಗ್ಯ ಕಾಪಾಡ್ಕೋಬೋದು. ಕೊಡಪ್ಪ ಕಾಸು ಕೊಡು. ರುಕ್ನಮ್ಮ, ನಮಗೆ ಬೇರೆ ಕಡೆ ಮನೆ ನೋಡಿ ಅಂತ ಹೇಳದ್ನಲ್ಲ, ಯಾಕೆ ಸುಮ್ಮನೆ ಆಗ್ಬಿಡ್ರಿ? ನೋಡ್ಬೇಕು ತಾನೆ. ಅಯ್ಯ ಸರಿ ಕರೆ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ನೋಡ್ತೀನಿ ಸುಮ್ಮನಿರು, ನೋಡ್ದಾನೆ ಇದ್ದಾನೆ ಹುಡುಕ್ ಬೇಡ್ದ, ನಾನೇನು ಕೂತಿದ್ದಾನ ನೋಡ್ತಾ ಇಲ್ವ ನಾನುವೇ? ಅವ್ರಿಗೆ ಇವ್ರಿಗೆ ಎಲ್ಲರೂ ಹೇಳಿವ್ನಿ, ಹುಡುಕಿಸ್ತಾವ್ನಿ. ಎಲ್ಲೂ ಸಿಗ್ದೋದ್ಮೇಲೆ ನಾನೇನು ಮಾಡೋಕ್ಕದದು? ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ ಒಳ್ಳೆ ಬಣ್ಣ ಹೊಡಿತೀಯಲ್ಲ ನೀನು. ರುಕ್ಮಿಣಮ್ಮ, ನಿಮಗೆ ಹುಡಿ ಕೊಡೋಕ್ಕಾಗದ ಹೆಂಗೆ ಇಲ್ವೋ ಹೇಳಿ. ಅಲ್ಲ ನನ್ನ ಮಗಳು ನೋಡಿದ್ರೆ ಹುಷಾರ್ ತಪ್ಪು ಕೂತವಳೆ. ನನ್ನ ಮಗಳು ಕಷ್ಟ ನನ್ನ ಮಗಳು ಗೊತ್ತು. ನೀನೇ ನಿಂಗಂತೀಯ ನೀನು ಚೆನ್ನಾಗಂತೀಯ ಬಿಡು ನೀನುವೆ, ಪರವಾಗಿಲ್ಲ ಕತೆ. ಅಲ್ಲ ಯಾವ ಥರ ಅಂತ ಇದೆಯಾ ನೋಡು, ಯಾವ ಥರ ಅಂತ ಇದೆಯಾ ಅಂತ. ಇವತ್ತು ನನ್ನ ಮಗಳು ಸಾವು ಬದುಕು ನಡುವೆ ಓಡಾಡ್ತಾವಳೆ. ಅದು ಹೆಂಗಾರೆ ಅಲ್ಲಿ ನಿನ್ಗೆ ಬಾಡಿಗೆ ಮನೆ ಬೇರೆ ಹುಡ್ಕಕ್ಕೆ ಹೋದ ನಾನು ನನ್ಗೆ ಹುಡುಕ್ ಹಿಡ್ಕೊಡಕ್ಕೆ ಆಯ್ಕಿಲ್ಲ ಕಣವ. ಹೋಗಿ ಅಲಕನ್ ರುಕ್ಮಿಣಮ್ಮ, ಏನಂತ ಮಾತಾಡ್ತೀರಿ ನೀವು? ಏನಮ್ಮ ಮಾತಾಡೋದು ನೀವು? ನೀವು ಮಾತಾಡೋ ಮಾತು ನಿಮಗೆ ಸರಿ ಅನಿಸ್ತಾ ಇದ್ದದ ಹೇಳಿ? ನನ್ನ ಗಂಡ ದುಡಿಯೋ ದುಡ್ಡೇನುವೆ ಮನೆ ಬಂಗೆ ಅದಕ್ಕೆ ಇದಕ್ಕೆ ಅಂತ ಇಸ್ಕೊಬಿಟ್ಟು ಈಗ ಮನೆ ನೋಡಕ್ಕಿಲ್ಲ ಅಂದ್ರೆ ನೀವು ಹೆಂಗೆ ಹುಡಿ ಕೊಡ್ತೀನಿ ಅಂತ ಅಂದಿತ್ತಾನೆ ಬಂದಿದ್ದು. ಪರವಾಗಿಲ್ವಲ್ಲ, ಹೆಚ್ಚು ಕಮ್ಮಿ ತಿಂಗಳಿಂದವ. ಅಯ್ಯೋ ತಿಂಗಳಿಂದ ಇರ್ಸ್ಕೊಂಡು ನನ್ನ ಮನೇಲಿ ಬಾಡಿಗೆ ಇಲ್ದನೆ ನಿಮ್ಮನ್ನ ಇರ್ಸ್ಕೊಂಡು ಊಟ ಹಾಕೋದ್ನಲ್ಲ, ಅದಕ್ಕೆ ಹೆಂಗೆ ಮಾತಾಡ್ತಾ ಇದೀಯಾ ನೀನು? ಭಾಳ ಚುಕಾಯಿಸಿ ಮಾತಾಡೋದು ಕಲ್ತಿದೀಯಲ್ಲ. ಹುಷಾರು ಹುಷಾರು, ಇನ್ನೊಂದ್ಸತಿ ಇತ್ತೆ ಮಾತ್ಕೊಳ, ಆಡೋದನ್ನ ಕಮ್ಮಿ ಮಾಡು ನೀನು. ನಾನು ಏನೋ ಅನ್ಕೊಂಡಿದ್ದೆ ನಿನ್ನ, ನೀನು ಇಂಥ ಮಾತ್ಕೊಳ್ಳೋದು ಮಾಡಕ್ ನಿಂತಿದ್ಯಾ ನೀನು? ಅಯ್ಯ ನೀನು ಆಗತ್ತೆ ಬೆಂಕಿ ಕ ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು. ಅಲ್ಲ ನಾನೇನೋ ಪಾಪ ನೋಡೋರು ಅತ್ತೆ ಮಾವನ ಮನೆ ಕುಡಿಲ್ವಲ್ಲ, ನಾನಾರು ನೋಡ್ಕೊಳ್ಳೋದೆ ನನ್ನ ಮಕ್ಳಂಗಲ್ವ ಅಂತ ನಾವು ಇದು ಮಾಡಿದ್ರೆ ನೋಡವ್ವ ಯಾವ ಥರ ಮಾತ್ಕೊಳ್ ಬರ್ತಾವೆ ನಿನ್ನ ಬಾಯಿಗೆ ಅಂದ್ಬಿಟ್ಟು. ನಿನ್ನ ಬಾಯಿಗೆ ಬೆಂಕಿ ಕಂದರು ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ಏನೇನು ನಿನ್ನ ಗಂಡನ ಕೈಲಿ ತರ್ಸ್ಕೊಂಡು ತರ್ಸ್ಕೊಂಡು ನಾವು ತಿಂತೇಲ್ಲ ಕತೆ. ಯಾರು ಗೆಳಂಗೇಳಿಯ ನೀನು? ಯಾರು ಗೆಳಂಗೇಳಿಯ ನೀನು? ಹುಷಾರು. ಏ ನಾನು ಒಬ್ಬಳೆ ತಿಂದಿದ್ದಾನ ತಂದು ಕೊಟ್ಟಿರ್ತಾನೆ, ನೀವು ಯಾರು ತಿಂದಿಲ್ವಾ? ಇನ್ನು ಯಾರು ತಿಂದಿಲ್ವಿರ್ಲ ನೀವು? ನೋಡಿ ರುಕ್ಮಿಣಮ್ಮ, ಇಷ್ಟು ದಿನ ತಿಂದಿರೋದು ಆಯಿತು, ಬಿಟ್ಟಿರೋದು ಆಯಿತು, ಆ ಸಮಸ್ಯೆ ಈಗ ಬೇಡ. ನಾನು ಹೇಳ್ತಾ ಇರೋದೇನು ನಿಮಗೆ? ನಮಗೆ ಬೇರೆ ಕಡೆ ಮನೆ ನೋಡಿ ಅಂತ ಹೇಳ್ತಾ ಇರೋದು ಆಯ್ತದ ಆಯ್ತು ಅಷ್ಟು ಹೇಳಿ. ಆಗ್ಲಿಲ್ಲ ನಾವೇ ನೋಡ್ಕೊತೀವಿ, ನಮಗೂ ಗೊತ್ತು ನೋಡೋಕ್ಕೆ. ಇದೊಳೆ ಚೀಟೆ ಜಗಳ ಆಯ್ತಲ್ಲ ನಿಮ್ಮದು, ಅದಕ್ಕೆ ಹಿಂಗೆ ಜಗಳ ಪಿಲ್ತೀರಿ ನೀವು? ಆದ್ರೆ ಆಯ್ತದೆ, ನೀವು ಹೋದ್ರೆ ಹೋಯ್ತದೆ ನೀ. ಆಯ್ಕಿಲ್ಲ ಅಂದ್ರೆ ಆಯ್ಕಿಲ್ಲ ನೀ ಅದಕ್ಕೆ ಇದೊಳ್ಳೆ ಸರಿ ಆಯ್ತಲ್ಲ, ನೀವು ಒಳ್ಳೆ ಸರಿಯಾಗಿ ಆಡ್ತೀರಿ ಬಿಡಿ. ಏನು ಸರಿಯಾಗಿ ಆಡಾರು? ಸರಿಯಾಗಿ ಆಡೋದು ತಪ್ಪಾಗಿ ಆಡಾರ? ನೆಟ್ಕಾಡ್ತಿಲ್ವಾ? ಸರಿಯಾಗಿ ಆಡ್ತಿರೋದು ಕತೆ. ಮುಚ್ಚು ಬಾಯ್. ನನ್ನ ಮಗಳಿಗೂ ಹುಷಾರಿಲ್ಲ, ಹೋಗ್ಬಿಟ್ಟು ಹಾಸ್ಪಿಟ್ಲಿಂದ ಬರ್ತೀನಿ. ಅವ್ವ ತಾಯ್ದಿರ ಹೊಂಟೋಗಿ ನೀವು, ನಮ್ಮ ಮನೇಲಿ ಇರಬೇಡಿ, ಹೋಗ್ರವ. ಎಲ್ಲಾರು ಹುಡುಕೋಗಿ. ನನಗೆ ತೀಟ್ ಬಂದಿಲ್ಲ ನಿಮಗೆ ಮನೆ ಹುಡಿ ಕೊಡೋಕ್ಕೆ. ಬಿಜಿ ಬಿಜಿಲ್ ಬಿಜಿರ ಬಿಸಿನೀರು ಕೊಟ್ರೆ ಎದ್ದು ಬಂದು ಎದ್ದು ಗೊತ್ತಿದ್ರಂತೆ. ಹಂಗಾಯ್ತು ನಿಮ್ಮ ಕತೆ. ಅದೇ ಹಣೆ ಬರ್ ಬಂದಿಲ್ಲ ನನಗೆ, ಸರಿಯಾ? ಹಣೆ ಬರೋ ನನಗೆ ಬಂದಿಲ್ಲ ನನಗೆ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನನಗೆ ಆಯ್ಕಿಲ್ಲ, ಹುಡ್ಕಕ್ಕೆ ಆಯ್ಕಿಲ್ಲ ಅಂದ್ಮೇಲೆ ಆಯ್ಕಿಲ್ಲ. ಇಷ್ಟು ದಿವಸ ಆಶ್ರಯ ಕೊಟ್ಟವ್ರಿಗೆ ನೆನ್ಸ್ಕೊಳಕ್ಕೆ ನಿಯತ್ತಿಲ್ಲ ನಿನಗೆ. ಇನ್ನು ಬ್ಯಾರೆ ನಿನಗೆ ಮನೆ ಬೇರೆ ಹುಡುಕೊಂಡು ನಿಂತ್ಕೊತೀನಿ. ಮಾಡಕ್ಕೆ ಕೆಲಸ ಇಲ್ದಾನೆ ನನಗೂ ಬೇಕಾದಷ್ಟು ಕೆಲಸವೇ. ಹೋಗು ಹೋಗು, ಅದೇನು ಅಂತಿದ್ರಂತೆ, ಹಂಗೆ ಆಯ್ತು ಕತೆ ಕತೆ. ನೀವು ಹುಡುಕೋಗಿ, ನಿಮ್ಮ ಜೀವನ ನೀವು ನೋಡ್ಕೋಗಿ. ಏನೋ ತಗೆ ಪಾಪ ಒಳ್ಳೆ ಅನ್ಕೊಂಡು ನಾನು ಇಷ್ಟೆಲ್ಲ ಇದು ಮಾಡಿದ್ರೆ ನಿಮಗೆ ನಿಯತ್ತು ಅನ್ನೋದೇ ಇಲ್ವಲ್ಲ ನಿಮಗೆ?
ಅಯ್ಯೋ ಆ, ಬಿಡಿಯತೆ ಬಿಡಿ ನೀವು. ಅವಳೇನೋ ತಿಳುವಳಿಕೆದಾಗ ಮಾತಾಡ್ತಾಳೆ, ನಮ್ಮನ್ಯಾಕೆ ಮನೆಯಿಂದ ಹಚ್ಚ ಕಳ್ಸಿರಿ.
ನಿಮ್ಗೇನು ಮಾನ ಮರ್ಬೋದಿಲ್ವಾ? ಎಷ್ಟು ಸತಿ ಹೇಳಿದನು ಅವ್ರನ್ನ ಅತ್ತೇನು ಬೇಡ ಅಂತ.
ಇನ್ನೇನಂದಾರ್ಲೆ, ನಾನು ಹೇಳಿಲ್ವಾ ದೂರ ಸಂಬಂಧಿನ ಮತ್ತೆ ಬೇಕು ಇರುವಂತ? ಆವತ್ತಿಂದ ಬೇರೆ ಅಂತಿತ್ತಿಲ್ಲ ನಾನು, ಇವತ್ತೇನು ಅಸ್ತು. ಇವಳೆ ಹಂಗಾಡ್ತಾಳೆ ಹುಡುಗ, ಸುಮ್ಮನಿರು, ಈಗ ಏನಾಯ್ತು ಅಂದ್ಬಿಟ್ಟು. ಪಾಪ ಅವ್ರಾಗಿರ್ತ ನಮಗೆ ಆಶ್ರಯ ಕೊಟ್ಟವ್ರೆ, ಅದನ್ನ ನೆನ್ಸ್ಕೋಬೇಕು ತಾನೆ.
ಅನ್ಸ್ಕೊಂಡು ಕೂತ್ಕೊ ನೀನು. ನೀನು ಕೂತ್ಕೋಬೇಕು ಅಂದರೆ ನನಗೇನು ಹೇಳಿಯ ನೀನು? ನನಗೇನು ಹೇಳಿಯ ನೀನು? ಇಳಿಸ್ಬಿಡ್ತೀನಿ ಮರ್ವದಿಯ ನಿನಗೆ. ನೀನು ಯಾವ ಥರ ಬೆಂಕಿ ಕಂದರು ಆ ನೋಡು ಯಾವ ಥರ ಮಾತಾಡಿರಿ ಅಂತ.
ಲೇ ಸುಪುತ್ಕಲೇ, ಈಗ ಸಸಿಕಾಲ ಹುಷಾರಿಲ್ಲ ಪಾಪ, ಅವಳೇ ಸುಸ್ತು ಪಡ್ತಾ ಕುಂತವಳೆ. ಅವ್ರ ಮುಂದ್ಗಡೆ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು, ಸರಿ ನಿನ್ ಬುದ್ಧಿ ಕಲ್ತಿರೋದು ನೀನು?
ಅವಳು ಸತ ಪ್ರಯತ್ನ ನಾನೇನ್ರಿ ಮಾಡೋದು? ಇದೊಳೆ ಸರಿ ಆಯ್ತು ಹಂಗ ಅನ್ಕೊಂಡು ನಾವು ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕಾಗದು? ಜನಗಳೆಲ್ಲ ತಪ್ಪು ಮಾತಾಡ್ತಾರೆ ಗೊತ್ತಾ? ಇದಕ್ಕೆ ಇಲ್ಲಿದ್ದೀರಿ ಇಲ್ಲಿದ್ದೀರಿ ಅಂದ್ಬಿಟ್ಟು. ನೀವು ಒಳ್ಳೆ ಸರಿ ಬಿಡಿ, ಒಳ್ಳೆ ಚೆನ್ನಾಗಂತ ಇದ್ದೀರಿ.
ಏನು ಚೆನ್ನಾಗಂದರು? ಏನೇ ಚೆನ್ನಾಗಂದರು? ಇವತ್ತು ನಾವು ಅವ್ರ ಮನೆವಿ, ಅವ್ರ ಜವಾಬ್ದಾರಿ ನಮ್ದು ತಾನೇ.
ನೋಡಿ, ಒಳ್ಳೆ ಮಾತಲ್ಲ ಹೇಳ್ತಾವ್ನಿ. ನೀವೇನು ಅವ್ಳು ತೋರ್ಸಕ್ ಹೋಯ್ತೀರಿ? ನೂರು ಜನ ಏನು ಅನ್ಕೊಳಕಿಲ್ಲ, ತಪ್ಪು ತಿಳ್ಕೊಳಕಿಲ್ವಾ? ಇವನಕ್ಕೆ ಹಿಂಗೆ ಅವಳು ಹಾಸ್ಪಿಟಲ್ ಕರ್ಕೊಂಡು ಹೋದಾನು ಅಂದ್ಬಿಟ್ಟು. ಪರವಾಗಿಲ್ಲ, ನೀವೇ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ಓ ಹೇಳೋದು ಅರ್ಥ ಮಾಡ್ಕೊಳಕಿವಲ್ಲ ನೀವು. ತೋರಿಸ್ಬೇಕು ಹಾಸ್ಪಿಟಲ್ ಕರ್ಕೊಂಡೋಗಿ ಅಂತ ಏನ್ರಿ? ಅವ್ರು ಇಲ್ವಾ ಕರ್ಕೊಂಡೋಗಿ ತೋರಿಸ್ತಾರೆ. ಅಲ್ಲ, ನೀನು ಈ ಥರ ಮಾತಾಡ್ತೀಯಲ್ಲ ನೀನು, ನಿನ್ನಂತವಳು ಅದಕ್ಕೆ ಅವಳು ನಿಮ್ಮ ಅತ್ತೆ ನಿಮ್ಮ ಮಾವನ ನಿಮ್ಮ ಹೆಂಗೆ ಬಿದ್ದಿಲ್ ನಿಲ್ಸಿರೋದು ಅಂತ. ಆ, ನೀ ಬುದ್ಧಿ ಕಲ್ತಿರೋದಕ್ಕೆ ನಿಯತ್ ಬೇಡವ? ನಿಯತ್ತು ಮನ್ಸಂಗೆ ಒಂಚೂರರೇ. ಅವ್ವ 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 ಅವ್ವ, ನಿಯತ್ತಿಲ್ದವ ಯಾವ ಥರ ಬುದ್ಧಿ ಕಲ್ತಿದೀವ ತಾಯಿ? ನಾನು ಆಶ್ರಯ ಕೊಟ್ಕೊಂಡು ತಿಂಗಳಿಂದವ ಮನೇಲಿ ಇಸ್ಕೊಂಡ್ರೆ ಇವತ್ತು ನನ್ನ ಮಗಳಿಗೆ ಹುಷಾರು ತಪ್ಪಿದ್ರೆ ನೀನು ಕ್ಯಾರೆ ಅಂತ ಅಲ್ವಲ್ಲ? ಇರಿ, ಬತ್ತೀನಿ ಹಾಸ್ಪಿಟ್ಲಿಂದವ. ಬಂದ್ಮೇಲೆ ಇರೋದು ಈಗಲ್ಲ, ನನ್ನ ಗಳಿಗೂ ಇರೋದು ಬೇಕಾಗಿಲ್ಲ ನಮ್ಮ ಮನೇಲಿ. ಹೋಯ್ತೇರಿ, ಹೋಯ್ತೀರಿ ರಮ. ಇದಕ್ಕೆ ಗಡಿಗೆ ನೀನು, ಇದಕ್ಕೆ ಗಡಿಗೆ ಇಲ್ಲೇ ಇರ್ತಿದ್ದ ನಾನು. ಹೋಯ್ತೀನಿ ಕಡ್ದು. ನಮಗೂ ಇಲ್ಲಿರಕ್ಕೆ ಇಷ್ಟ ಇಲ್ಲ ನಮಗೆ. ನಾನು ಮನೆ ಸಿಗ್ಲಿ ಅಂತಾನೆ ಕಾಯ್ತಿರೋದು. ಮನೆ ಹುಡಿ ಕೊಡ್ತೀನಿ ಅಂದಿದ್ದೆ, ಹುಡಿ ಕೊಡು. ಹುಡು ಸಿಕ್ಕಿದ್ಮೇಲೆ ಹೋಯ್ತೀನಿ. ಹೋಗ್ದಾನೆ ಇಲ್ಲೇ ಕುತ್ಕೊತೀನಿ ನಿಮ್ಮ ಮುಂದ್ಗಡೆ. ಈ ಥರ ದುರಂಕಾರದಲ್ಲಿ ತೇಲರ್ನ ನಾನು ಎಲ್ಲೂ ನೋಡಿಲ್ಲ ಕಣವ. ಓ, ನೀನು ಅಷ್ಟೇ, ನಿಮ್ಮಂತವ್ರನ್ನ ನೋಡಿಲ್ಲ ನಾನು. ಏನೇನು ಸೀಮ್ಗಿಲ್ ಮನೆ ಕಟ್ಟಿರಿ ಅನ್ನೋ ಥರ ಆಡ್ತಿದ್ರಿ.
ಏಯ್ ಬಾಯಿ ಮೇಲೆ ಕೊಡಿತೀನಿ. ಓ ಅಲ್ಲ ಪಾಪ ರುಕ್ಮಿಣಮ್ಮರು ನಮಗೆ ಸಹಾಯ ಮಾಡೋರ್ಕಲೆ, ಅದನ್ನ ಮರೆಕಾದದ. ಸಿಗಲ್ಲ ಬಾ, ಓಟ್ ಬರ್ತಾ ಹಾಸ್ಪಿಟ್ಲಿಗೆ.
ಅದು ಹೆಂಗ್ ಹೋಗು ನೋಡ್ತೀನಿ ನಾನು. ಹೆಂಗ್ ಕರ್ಕೊಂಡು ಹೋದಿ ನೋಡ್ತೀನಿ ನಾನು ಅವಳನ್ನ. ಹೆಂಗ್ ಕರ್ಕೊ ಹೋದಿ ನೀನು? ಅವ್ರು ಹೋಗಿಲ್ವಾ? ಕರ್ಕೊಂಡೋಗಿ ತೋರಿಸ್ತಾಳಪ್ಪ. ಅವ್ವ ಅವ್ವ ಬವ್ವ, ಸುಸ್ತಾಯ್ತದ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗು. ಬಾ ಬಾ, ಬಂದ್ಮೇಲೆ ಆ ಮುಂಡರ್ಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕಂತ ಗೊತ್ತು. ಈ ಬುದ್ಧಿ ಕಲ್ತಿರೋದಕ್ಕೆ ಹೇಳೋಣ ಮನೆದಾಚ್ ಕೊಡ್ಸಿರೋದು ಅವ್ರ ಅತ್ತೆನವ್ರ ಮಾನೆ. ನಾನೇನೋ ಓಲಿ ಅಂತ ಹೊಟ್ಟೆ ಉರ್ಕೊಂಡಲ್ಲ, ಅದಕ್ಕೆ ನನಗೆ ಈ ಥರ ಆಯ್ತು. ಬಾ ಬಾ, ಇವತ್ತು ಅಯ್ಯೋ ಅಂದರ್ಗೆ ಆರು ತಿಂಗಳು ಆಯ್ಸ್ ಕಮ್ಮಿ ಕತೆ. ದುಡ್ಡು ಕೊಡಪ್ಪ, ದುಡ್ಡು ಕೊಡು ಹಾಸ್ಪಿಟ್ಲಿಗೆ. ಹಾಂ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಳ್ಳಿ. ನಮ್ಮ ನಿನ್ನ ಮಗಳು ತೋರ್ಸಕ್ಕೆ ನಾವೇ ಕಾಸು ಕೊಡಬೇಕು? ತಿಂಗಳಿಂದ ಎಷ್ಟೆಲ್ಲ ದುಡ್ಡು ಖರ್ಚಾಗತ್ತೆ ನಮ್ಮದು. ಅಲ್ಲ, ಇದೊಳ್ಳೆ ಸರಿ ಐತಲ್ಲ ನಿಮ್ಮದು.
ಅಯ್ಯಯ್ಯಯ್ಯ, ನಿನ್ ಸ್ಟೈಲಿಗೆ ದೊಡ್ಡ ಬರ. ಇರು ಇರು, ಈಗ ನಿನ್ನ ತಪ್ಪಲ್ಲ, ಬೀದಿಲೋಗಿ ಹೋಯ್ತಾರವ್ರಿಗೆ ಬಿಸಿನೀರು ಕೊಟ್ನಲ್ಲ, ತಪ್ಪು ನಂದಾಗತ್ತೆ. ಈಗ ನನ್ನ ಮಗಳು ಸುಸ್ತು ಬರ್ತಾವಳೆ, ಹಾಸ್ಪಿಟ್ಲಿಂದ ಬತ್ತೀನಿ, ಬಂದಾದ್ಮೇಲೆ ನಿಮ್ಮ ನಮ್ಮ ಖಾಲಿ ಹೆಂಗೆ ಮಾಡಿಸ್ಬೇಕು ಅಂತ ನನಗೆ ಗೊತ್ತು, ನಾನು ಖಾಲಿ ಮಾಡಿಸ್ತೀನಿ ಆಯ್ತಾ? ಈಗೇನು ಗೊತ್ತಾದದು? ಅಲ್ಲಿ ಗಂಟವ ಒಂಚೂರು ತಡ್ಕೊಂಡಿರು, ಬತ್ತೀನಿ ಹಾಸ್ಪಿಟ್ಲಿಂದವ. ನಾನೇನೋ ಛೇ ಪಾಪ ಏನೋ ಕೆಟ್ಟು ಬಂದವ್ರೆ, ಅಯ್ಯೋ ಬಿಡು ನಮ್ಮ ಮಕ್ಳಂಗಲ್ವ ಅಂತ ನಾನು ಆಶ್ರಯ ಕೊಟ್ಟಿದ್ಕೆ ಹಿಂಗೆಲ್ಲ ಬಾಯಿ ಬಂದಂಗೆ ಮಾತಾಡಯ್ಯ ನೀನು. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಮಾತಾಡೋದು ಕಲ್ತಿದೀಯೇ. ನಿನ್ನ ಮಾತು ಗಂಟ ಗವರ್ದವ ನಂತ ಇಟ್ಕೊಬೇಡ ನೀನು. ಹೆಂಗೆ ಇದು ಮಾಡ್ಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ಮಾಡ್ತೀನಿ ನೋಡ್ಕೊ. ಸರಿ ಅದ್ ಕೆಲ್ಸವ ನೀನು ಯೋಗ್ಯತೆ ಬೆಂಕಿ ಕಂದರು ಮಾತಾಡ್ತಾಳೆ, ಮಾತಾ ತಿರ್ಗವ.
ಮತ್ತೆ ಈಗ ಸುಸ್ತು ಪಡ್ತಾವಳೆ ಶಶಿಕಲಾ, ಮೊದಲು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಬರ್ತೀನಿ ನೋಡ್ರಿ. ನಾನು ಅಂಗಡಿ ತಕ್ಕೆ ಅಲ್ಲಿ ಚೇಂಜ್ ಮುಡ್ಸ್ಕೊಟ್ಟನು.
ತಗೊಬಂದು ಕೊಡಪ್ಪ, ತಗೊಬಂದು ಕೊಡು. ಏನೋ ನಿನ್ನ ಮಕ ನೋಡ್ಕೊಂಡು ನಾನು ಇಷ್ಟು ದಿವಸ ಇಲ್ಲಿ ಇರಾಕ್ಬಿಟ್ಟೆ, ಇನ್ಮೇಲಂತೂ ಇರಾಕ್ ಬಿಡಕ್ಕಿಲ್ಲ. ನಾವು ಬರೋ ಹೊತ್ತಿಗೆ ಹೋಗೋಕೆ ವ್ಯವಸ್ಥೆ ಮಾಡ್ಕೊಳ್ಳಿ ನೀವು. ಬೇಕಾಗಿಲ್ಲ ಕತೆ, ಯಾರಿಗೆ ಎಷ್ಟು ಮಾಡಿದ್ರು ಅಷ್ಟೇ. ಅದೇನೋ ನಾಯ್ಕಾಲಲ್ಲಿ ಮುಳ್ಳು ತೆಗ್ದಂಗೆ ಏನು ಪ್ರಯೋಜನಕ್ಕಿಲ್ಲ. ನಿಮ್ಮ ದಾರಿನೂ ನೋಡ್ಕೊಳ್ರಪ್ಪ, ನಮ್ಗೇನು ನಿಮ್ಮ ಅವ್ವ ಅಪ್ಪನಿಗೆ ಹೇಳ್ದವ್ರು ಇದು ನನಗೆ ನಾನೇ ಬರ್ ಬಂದಿದ್ದದು ಅದೇನು ಅಂತಿರಂತೆ. ಹಂಗೆ ನಾವೇನೋ ಅಯ್ಯೋ ಓಲಿ ಬಿಡು ನಮ್ದು ತಮ್ಮದು ಆಗದೆ ಅನ್ಕೊಂಡು ನಾವಿಷ್ಟೆಲ್ಲ ಇದು ಮಾಡಿದ್ರೆ. ನಡಿ ನಿಮಗ ನಡಿ.
ಏ ಪಾಪ ಜಕ್ಲೆ ನೋಡು, ನಮ್ಗೆ ಆಶ್ರಯ ಕೊಟ್ಟಿರೋರ್ಗೆ ನೀನು ಹಿಂಗೆಲ್ಲ ಮಾತಾಡ್ಬೋದಾ ನೀನು? ಹೆಂಗೆ ಮಾತಾಡ್ತೀಯ ನೋಡು.
ಏನಿಂದು ನಿನ್ನ ನಾಟಕದಾಗ ಏನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ ನೀನು? ಏನು ಆಡ್ಕೊಟ್ಟಂಗೆ ನುಲಿತೀಯ ನೀನು? ಸೊಸಿಲು ಕಾಲನ್ ಕುಟ್ಟೆ ಏನಂಗೆ ನುಲ್ದಿಯಾ? ಅವಳು ಕುಟ್ಟೇನು ಅತ್ತೆ ಅತ್ತೆ ಅನ್ಕೊಂಡ್ ತಿರುತೀಯ ಅವಳು ನಿನ್ಗುಟ್ಟೆ. ಇವೆಲ್ಲ ಬೇಕಾ ನಿನಗೆ? ಕಷ್ಟಕ್ಕೆ ಬಂದಿವಿ ನಾವು, ಸುಖಕ್ಕೆಲ್ಲ ಬಂದಿಲ್ಲ ಇರೋದು. ನಿಮ್ಮವನು ನಿಮ್ಮ ಅಪ್ಪನ ಮನೆ ಕೂಡ್ನಿಲ್ಲ ಅನ್ಕೊಂಡು, ನಿಮ್ಮವನು ನಿಮ್ಮ ಅಪ್ಪನವೇ ಮನೆ ನಿಮ್ಮ ತಂಗಿ ಹೆಸರು ಬರ್ದವ್ರೆ ಅನ್ಕೊಂಡು ಆ ಕಷ್ಟಕ್ಕೆ ಬಂದಿರೋದು ನಾವು. ನಿನ್ಗೇನು ನಿನ್ಗೆ ನೆನಪಿರೋದು ನಿನಗೆ ಯಾಕೆ ಬಂದಿವಿ ಅಂತ ನೆನಪಿರೋದು ನಿನಗೆ? ಸುಮ್ಮನೆ ಆಡ್ಕೊಂಡು ಕೂತಿದೀಯಲ್ಲ ನೀನು. ನನ್ನ ನನ್ನ ನಾನಂತ ಗಳುಗು ಇರಕ್ಕಿಲ್ಲ. ಇವಳು ಇಷ್ಟೆಲ್ಲ ಮಾತಾಡಿದ್ಮೇಲೆ ಬೇರೆ ಮನೆ ಮಾಡು, ಬೇರೆ ಮನೆ ಮಾಡು ಹೋಗದ.
ಓ ತಾತ ಮಡಿಕ ಕೂತೀನಿ ನಿನ್ಗೆ ಈಗ ಸುಮ್ ಕಿರು ಈಗ ಏನೋ ಇನ್ನೊಂದು ತಿಂಗಳು ಕಾಲ ಕಳ್ಸ್ಬಿಟ್ಟು ತಡಕ್ಕೆ ಹೋಗದ ಏನು ಗಾಡಿ ಏನಿನ ತಗೆ ಇಲ್ಲಿ ಯಾರು ಮಡಿಕ ಕೂತಿದಾರೆ ಇಲ್ಲಿ?
ಹೊಡಿಕೊಂಡ್ ಕೂತಿದ್ಯಾ ಬಿಟ್ಟಿದ್ಯಾ ಅದು ನನಗೆ ಗೊತ್ತಿಲ್ಲ. ನಾನು ನಿನ್ನ ಗಳುಗು ಇರಕ್ಕಿಲ್ಲ. ನಾನು ನನ್ನ ಮನೆ ನೋಡು, ನಾನು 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 ಇರಕ್ಕಿಲ್ಲ ಕತ್ತಿಲಿ.
ಇರು ಇರು ಮೊದಲು ಬರ್ತೀನಿ ಇರು. ಪಾಪ ಅಮ್ಮಂಗೆ ಕಾಸು ಕೊಟ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋಗು.
ಬಾಯಲ್ಲಿ ಮುನ್ನಾಕ ಇದಕ್ಕೆ ಹಿಂಗಾಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.